ಬಾರಿಗೂ ಪ್ರಚಾರಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಪ್ರಚಾರ ಸಮಿತಿಯಿಂದ ನಾವು ಕೊಡಬೇಕು, ಪ್ರಚಾರ ಮಾಡಿಸಬೇಕು. ಚುನಾವಣೆ ಬಂದಾಗ ಕೇವಲ ಒಂದು ವಾರ ಇದ್ದಾಗ ಬೂತ್ ಕಮಿಟಿಯಲ್ಲಿದೆ, ಪ್ಯಾಂಪ್ಲೆಟ್ ತಗೊಳ್ಳಿ, ಹಂಚಿ ಅನ್ನುವಂಥದ್ದು ಪ್ರಚಾರ ಅಲ್ಲ. ಆ ರೀತಿಯ ಪ್ರಚಾರಗಳು ನಡೆದಾಗ ಏನಾಗತ್ತೆ ಅನ್ನೋದನ್ನ ನಾನು ಮುಂದೆ ಹೇಳ್ತೀನಿ. ನಿಮಗೆ ಒಂದು ಆಂದೋಲನ ಆರಂಭ ಆಗ್ಬೇಕಾದ್ರೆ ಅದು ಯಾವ ದೇಶದ ಯಾವುದಾದ್ರೂ ಒಂದು ಮೂಲೆಯಿಂದ ಅದು ಆರಂಭ ಆಗ್ಬೇಕು. ಅದು ಯಾವಾಗ ಆರಂಭ ಆಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯರಲ್ಲಿ ಸಾಮಾನ್ಯ ಪ್ರಜೆಯ ಸ್ವಾಭಿಮಾನ ಕೆದಕಿದಾಗ, ಈ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವವಾಡಿದಾಗ ಅದು ತನ್ನಿಂತಾನೆ ಆಂದೋಲನ ಹುಟ್ಟುಕೊಳ್ಳುತ್ತೆ. ಹಾಗಾದ್ರೆ ಅದು ಯಾವುದು ಅಂತ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಗೆ ಕೆಲವೊಂದು ಹಕ್ಕುಗಳನ್ನು ಈ ಸಂವಿಧಾನ ಕೊಟ್ಟಿದೆ. ಇಲ್ಲಿ ಕೂತ್ಕೊಂಡು ಮಾತು ಕೇಳಿಸ್ಕೊತಾ ಇದ್ದೀರಿ. ಮಹಿಳೆಯರು ಸ್ವತಂತ್ರ ಪೂರ್ವದಲ್ಲಿ ನಿಮಗೆ ಈ ತರ ಕೂತ್ಕೊಳ್ಳೋ ಅವಶ್ಯಕತೆ ಅವಕಾಶ ಇರಲಿಲ್ಲ. ಇವತ್ತು ಇಲ್ಲಿ ಮೊದಲ ಲೈನಲ್ಲಿ ಕೂತಿದ್ದೀರಿ. ನಮಗೆ ಮಾತನಾಡುವ ಹಕ್ಕಿದೆ. ನಮ್ಮ ದೇವರನ್ನ, ನಮಗೆ ಬೇಕಾದ ನಂಬಿಕೆ ಇರೋ ದೇವರನ್ನ ಪೂಜಿಸುವಂತ ಹಕ್ಕಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮನ್ನ ಆಳುವವರನ್ನ ಪ್ರಶ್ನೆ ಮಾಡುವ ಹಕ್ಕು ನಮಗಿದೆ. ಇದು ಯಾಕಿದೆ ಅಂತ ಹೇಳಿದ್ರೆ, ಇದು ಎಲ್ಲದಕ್ಕೂ ಮೂಲ ಕಾರಣ ಯಾವುದು ಅಂತ ಹೇಳಿದ್ರೆ, ಯಾವುದು? ಯಾವುದು? ಸಂವಿಧಾನ. ಸಂವಿಧಾನದಲ್ಲೇ ಇವು ಎಲ್ಲವನ್ನ ನಿಯಂತ್ರಿಸುವ ಒಂದು ಹಕ್ಕನ್ನು ನಿಮಗೆ ಕೊಟ್ಟಿದ್ದಾರೆ. ಇವರೆಲ್ಲವನ್ನ ನಿಮ್ಮನ್ನ ತುಳಿಯಕ್ಕೆ ಅವಕಾಶ ಕೊಡಲೇಬಾರದು ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ಅವರೊಂದು ಶಕ್ತಿಯನ್ನು ನಿಮಗೆ ಕೊಟ್ಟಿದ್ದಾರೆ. ಅದು ಯಾವುದು ಅಂತ ಹೇಳಿದ್ರೆ ನಿಮ್ಮ ಮತದಾನ. ನಿಮ್ಮ ಮತದಾನದ ಹಕ್ಕನ್ನು ಕಳ್ಕೊಂಡ್ರೆ ಸಂಪೂರ್ಣವಾಗಿ ಎಲ್ಲದನ್ನು ಕಳ್ಕೊಂಡಾಗೆ. ಈಗ ಹೇಳುತ್ತಾ ಇದೆ ಎಲ್ಲದು ಯಾಕೆ ಅಂತ ಹೇಳಿದ್ರೆ, ಮತದಾನಕ್ಕೆ ಇರುವ ಮಹತ್ವ ಕಳ್ಕೊಂಡ್ಬಿಟ್ರೆ, ನಿಮ್ಮ ಓಟಿನಿಂದ ನನಗೇನು ಆಗ್ಬೇಕಾಗಿಲ್ಲ ಅಂತ ಒಂದು ರಾಜಕೀಯ ಪಕ್ಷ ನಿರ್ಧಾರ ಮಾಡಿದ್ರೆ, ನೀವು ಯಾರಿಗೆ ಬೇಕಾದ್ರೂ ಓಟ್ ಹಾಕಿ ನನಗೆ ಗೆದ್ದು ಬರಕ್ ಗೊತ್ತು ಅಂತ ಒಂದು ರಾಜಕೀಯ ಪಕ್ಷ ನಿರ್ಧಾರ ಮಾಡಿದ್ರೆ, ನಿಮ್ಮ ಹತ್ರ ಯಾರು ಬರ್ತಾರೆ? ನಿಮ್ಮ ಕಷ್ಟವನ್ನು ಕೇಳೋರು ಯಾರು? ಎಲ್ಲದೂ ಬಿಡಿ, ಅವರು ಕಾನೂನು ಮಾಡ್ತಾರಲ್ಲ, ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೆ ಓಟ್ ಬೇಡ ಅಂತ ಮಾಡಿದ್ರು ಒಪ್ಕೋಬೇಕು. ಎಲ್ಲರ ಜೊತೆಯಲ್ಲಿ ಕೂರಂಗಿಲ್ಲ, ಮನುವಾದ.